Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಒಂದು ಹತ್ತು ಹನ್ನೆರಡು ದಿವಸದ ಹಿಂದೆ ಬೆಳಗಾವಿ ರಿಜೆಂಟ್ ಹೋಟೆಲ್ದಾಗ ಬಿ ಜೆ ಪಿಯ ಭಿನ್ನಮತೀಯ ಮಾಜಿ ಸಂಸದರು, ಬಿ ಜೆ ಪಿಯ ಅನೇಕ ಘಟಾನುಘಟಿ ನಾಯಕರು ಸರ್ಕಾರ ಕೆಡುವುದರಲ್ಲಿ ಮತ್ತು ಹೊಸ ಸರ್ಕಾರ ರಚನೆ ಮಾಡೋದ್ರಲ್ಲಿ ಎತ್ತಿದ ಕೈಗಳ ಕೆಲವೊಂದು ರಾಜಕಾರಣಿಗಳು ಕೂಡಿದ್ರು. ವಿಜಯೇಂದ್ರನ ಪರ್ಯಾಯವಾಗಿ ಒಂದು ನಾವು ಪಾದಯಾತ್ರೆ ಮಾಡ್ತೀವಿ, ನಾವು ಹೈಕಮಾಂಡ ಪರ್ಮಿಷನ್ ಕೇಳಿದೆವು, ಯಾವುದೇ ರೀತಿಯೊಳಗೆ ಒಂದು ದೊಡ್ಡ ಪ್ರಮಾಣ ಏನು ಬೆಂಗಳೂರಿನಿಂದ ಮೈಸೂರು ಮಠ ಮೂಡ ಹಗರಣ ಸಲುವಾಗಿ ಏನು ಹೋಗಿತ್ತಲ್ಲ, ಅದಕ್ಕಿಂತ ಒಂದು ದೊಡ್ಡ ಪ್ರಮಾಣದಾಗ ನಾವು ಈ ವಾಲ್ಮೀಕಿ ಹಗರಣದ ಬಿಚ್ಚಿ ಇಡ್ತೇವಿ, ನಾವು ಒಂದು ದೊಡ್ಡ ಪಾದಯಾತ್ರೆ ಮಾಡ್ತೇವಂತ ಹೇಳಿದ ಬಸನಗೌಡ ಪಾಟೀಲ್ ಯತ್ನಾಳ್ ಸಂಘಟನಾಕಾರರು. ಅವರ ಹೇಳುದ್ರಾಗ ಅರ್ಥ ಇತ್ತು ಇಲ್ಲೋ ಅದು ಎರಡನೇದ್ದು. ಅದೇ ರೀತಿ ರಮೇಶ್ ಜಾರಕಿಹೊಳಿ ಅವರ ಒಂದು ನೇತೃತ್ವ, ಯತ್ನಾಳ ಮತ್ತು ಅನೇಕ ಜನ ಕೂಡಿ ನಾವು ಯಾವುದೇ ಪರಿಸ್ಥಿತಿ ಒಳಗೆ ಪಾದಯಾತ್ರೆ ಮಾಡ್ತೀವಂತ ಹೇಳಿ ನಾಲ್ಕು ದಿವಸದಾಗ ಏನಾಗೈತು ಎಂತಾಗೈತು ಏನೂ ಗೊತ್ತಾಗವತ್ತು. ಒಟ್ಟಾರೆ ಇತ್ತೀಚೆಗೆ ಆ ಒಂದು ಸಭಾಕ್ಕೆ ಹೋದವ್ರ ನಮಗದು ಏನೂ ಗೊತ್ತಿರಾಕಿಲ್ರಿ, ನಾವು ಚಹಾ ಕುಡಿಯಾಕಂತ ಅಲ್ಲಿ ಕೂಡಿದ್ದು ರೀ, ಹಂಗೆ ಒಂದು ಮೀಟಿಂಗ್ ಆತ್ರಿ ಅಂತ ಹೇಳಕ್ಕೆ ಶುರು ಮಾಡಿದಾರಂತವ್ರು ಒಟ್ಟಾರೆ ಅಲ್ಲಿ ಕೂಡಿದ ನಾಯಕರೆಲ್ಲ. ಅದ್ರಾಗಂತೂ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಯಾಕೋ ಮೌನ ವಹಿಸಿದಾರು. ರಮೇಶ್ ಜಾರಕಿಹೊಳಿ ಅವರು ದೇವಸ್ಥಾನಗಳು ಪ್ರವಾಸ ಕಡ್ಡಾಡತ್ತಾರಂತ ಸುದ್ದಿಗಳು ಬರತ್ತಾವ. ಒಂದು ಕಡೆಯಿಂದ ಭಾರತೀಯ ಜನತಾ ಪಕ್ಷದ ದೆಹಲಿ ಒಳಗೆ ರಿಮೋಟ್ ಕಂಟ್ರೋಲ್ ಹಿಡ್ಕೊಂತ ಮಂತ್ರಿಯೊಬ್ಬರ ನೇರವಾಗಿ ಅವ್ರಿಗೆ ನಿಮ್ಮ ನೀವೇನಾದರೂ ಇದ್ರಾಗ ಮುಂದುವರೆದ್ರಂದ್ರೆ ಬಿ ಜೆ ಪಿ ಒಳಗೆ ಈ ಭಿನ್ನಮತ ಚಟುವಟಿಕೆ ಮಾಡ್ರಂದ್ರೆ ನನ್ನ ಕೈಯಾಗೆಲ್ಲ ನಿಂಬುದು ಐತಿ ಅಂತ ಹೇಳಿದ್ರಂತ ಗುಸು ಗುಸು ಪಿಸು ಪಿಸು ಚರ್ಚಾ ಚಾಲು ಆಗೈತಿ. ಅವ್ರ ಕೈಯಾಗ ಈ ನಾಯಕರದ್ದು ಏನೇನೈತಂತೂ ನಮಗಂತೂ ಗೊತ್ತಿಲ್ಲ. ಆದ್ರೆ ಆ ದೆಹಲಿ ಫೋನ್ ಮಾತ್ರ ಬಂದಿದ್ದ ಈ ಏನ ಅವತ್ತು ಕೂಡಿದಂಥ ಎಲ್ಲ ನಾಯಕರ ನಾವು ಹೋಗಾಕಿಲ್ರಿ, ಚಹಾ ಕುಡಿಯಾಕ ಅಲ್ಲಿ ಹೋಗಿದ್ದು ಅಂತ ಹೇಳತ್ತಾರ ಅನ್ನೋದು ಮಾತ್ರ ಸುದ್ದಿ ಬರತೈತೆ. ಅದಕ್ಕೆ ಒಂದು ಕಡೆ ಈ ಬಸನಗೌಡ ಪಾಟೀಲ್ ಯತ್ನಾಳ್ರ ಮತ್ತು ರಮೇಶ್ ಜಾರಕಿಹೊಳಿ ಅಭಿಮಾನಿಗಳ ಬೇಗನೆ ಕೂಡಲ ಸಂಗಮದಿಂದ ಯಾತ್ರಾ ಶುರು ಮಾಡಿ ಈ ವಾಲ್ಮೀಕಿ ಹಗರಣದ ಎಳೆ ಎಳೆ ಬಿಚ್ಚಿ ಇಡ್ತೇವಂದಿದ್ರಲ್ಲ, ಅದನ್ನು ಹಾದಿ ಕಾಯತೈತೆ ಆಯಾ ಊರ್ದಾಗ ಇವ್ರ ಭಾಷಣಗಳು ಕೇಳಾಕ. ಆದ್ರೆ ಯಾಕೋ ತಣ್ಣಗಾಗಿದಾರ. ಅದು ಮುಂದುವರಿತೈತೋ ಏನು ಅಲ್ಲೇ ಉಳಿತೈತೋ ಅನ್ನೋದು ಮುಂದಿನ ದಿನಮಾನದಾಗ ಗೊತ್ತಾಗ್ತೈತೆ. ಮುಂದುವರಿತಂದ್ರೆ ಇವರ ಬಿ ಜೆ ಪಿ ಒಳಗೆ ಇವ್ರದ್ದು ಸ್ಥಾನಮಾನ ಎದ್ದು ನಿಂದಿರ್ತೈತೋ ಅಥವಾ ಇವ್ರನ್ನ ಬಿ ಜೆ ಪಿ ಅವ್ರು ಏನು ಮಾಡ್ತಾರೋ ಅನ್ನೋದು ಕಾದು ನೋಡ್ಬೇಕು. ಯಾಕಂದ್ರೆ ದೆಹಲಿ ಮೂಲದ ಪ್ರಭಾವಿ ರಾಜಕಾರಣಿ ಒಬ್ರ ಇವ್ರು ಹೋಗ್ಲಿಲ್ಲ ಪಾದಯಾತ್ರೆಕಂದ್ರೆ ಅವ್ರದ್ದು ಇಫೆಕ್ಟ್ ಆಗೈತೆ ಅಂತ ಗೊತ್ತಾಗ್ತೈತೆ. ಮುಂದಿನ ದಿನ ಮಟ್ಟ ಕಾದು ನೋಡೋಣ. ನಮಸ್ಕಾರ, ನಮಸ್ಕಾರ.